ಈಗ ನಮ್ಮ ಪ್ರಸಾದ್ ಅವ್ರು ಹೇಳಿದ್ರು ಆ ಒಂದು ಭಾವನೆಯನ್ನ ನೀವು ತಳ್ಳಿ ಹಾಕ್ಲಿಕ್ಕೆ ಇದಕ್ಕೆ ಸುವರ್ಣ ಅವಕಾಶ ನಾವು ಇವ್ರ ಪರ ಅವ್ರ ಪರ ಅಲ್ಲ ನಾವು ಮಾದಿಗರ ಪರ ಮಾದಿಗರ ಹಕ್ಕು ಪರ ಮಾತ್ರ ನೀವು ಈಗ ಏನ್ ನಮ್ಮ ಭಾಸ್ಕರ್ ಪ್ರಸಾದ್ ಹೇಳಿದ್ರು ನೀವು ಜಾರಿ ಮಾಡಿ ನಿಮ್ಮನ್ನ ಒತ್ಕೊಂಡು ಮೆರವಣಿಗೆ ಮಾಡ್ತೀವಿ ಮನವಣೆ ಮಾಡ್ತೀವಿ ನಾವು ಆಮೇಲೆ ನೋಡಿ ಈ ಸಮಾಜ ಸದಾಶಿವ ಆಯೋಗ ನಲ್ಲೂ ಆರೆ ಪರ್ಸೆಂಟ್ ಕುಡಿದೀರ ಮಾಧುಸ್ವಾಮಿ ನಲ್ಲೂ ಆರೆ ಪರ್ಸೆಂಟ್ ಕೊಟ್ಟಿದ್ದೀರಾ ಆದ್ರೆ ಕೊಲೆಯ ಸಮಾಜಕ್ಕೆ ಐದರಿಂದ ಐದುವರೆ ಆಯ್ತು ಭೋವಿ ಲಂಬಾಣಿಗೆ ಮೂರಿಂದ ನಾಲ್ಕುವರೆ ಆಯಿತು ನಾವು ಜಾಸ್ತಿ ಕೇಳ್ತಾ ಇದೀವಿ ಇವತ್ತಿಗೆ ಜಾಸ್ತಿ ಕೇಳ್ತಾ ಇದೀವಾ ಆರು ಜಾರಿ ಮಾಡ್ರಿ ಅಂತ ಕೇಳ್ತಾರ ನಾವು ಅದು ಮಾಡಕ್ಕಾಗಲಿಲ್ಲ ಅಂತ ಅಂದ್ರೆ ಈ ಸರ್ಕಾರಕ್ಕೆ ಆ ಮಾತ್ರ ಇದು ಏನೋ ಹೃದಯ ಅಂತಾರಲ್ಲ ಅದನ್ನ ಇದೆಯಾ ನಮ್ ಎಂ ಅವರು ನಮ್ ಪ್ರಾಂತ ಅವರು ಮೈಸೂರು ಅವರು ಸಾಮಾಜಿಕ ನ್ಯಾಯದ ಪರ ಸಾಮಾಜಿಕ ನ್ಯಾಯದ ಪರ ನಾವು ಹೊಂದಿದ್ದಾರೆ ಇದಕ್ಕಿಂತ ಸಬ್ಜೆಕ್ಟ್ ಬೇಕಾ ಸರ್ ಸಾಮಾಜಿಕ ನ್ಯಾಯದ ಪರ ವಾದ ಮಾಡಲಿಕ್ಕೆ ಆಮೇಲೆ ಫೈನಲ್ ಆಗಿ ಸರ್ ಇನ್ನೊಂದು ಟೆಕ್ನಿಕಲ್ ಪಾಯಿಂಟ್ ನ ತಂದು ಈ ಸಮಾಜನ ದಿಕ್ಕಪ್ಪಿಸ್ತಿದ್ದಾರೆ ಎಲ್ಲಿ ನೋಡಿ ಎಂಪರಿಕಲ್ ಡಾಟಾ ಇವ್ರು ಹೇಳೋದಾದ್ರೆ ಎಂಪರಿಕಲ್ ಡಾಟಾ ಅಂತ ಎಂಪರಿಕಲ್ ಡಾಟಾ ಬರೀ ತಲೆ ಎಣಿಕೆ ಮಾತ್ರ ಅಲ್ಲ ತಲೆ ಎಣಿಕೆ ಒನ್ ಆಫ್ ದ ಅಂಶ ಅದು ಪ್ರಾಯೋಗಿಕ ಅಂತ ಇದ್ರೂ ಸಹ ಎಲ್ಲರೂ ಯಾವ ಶುರುವಸ್ತಾ ಇದಾರೆ ನಮ್ಮನ್ನ ಎ ಕೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ವಲಯ ಮಾಡಿದಾರೆ ಎಡಿ ಅಲ್ಲಿ ದ್ರಾವಣಲ್ಲಿ ವಲಯ ಮಾಡಿರಿದ್ದಾರೆ ಆದಿ ಆಂಧ್ರ ಇದಾರೆ ಅಂತ ಸರ್ ಒಂದು ಗಂಟೆಗಳ ಕಾಲ ನಮಗೂ ಗೊತ್ತಿಲ್ಲ ಸಿದ್ದರಾಮಯ್ಯನವರೇ ಇದ್ರ ವಿರೋಧನಾ ಅಥವಾ ಈ ಸಿದ್ದರಾಮಯ್ಯ ಟಿಂಕ್ ಟ್ಯಾಂಕ್ ಅಂತ ಹೇಳ್ತಿರ್ಲ ನೀವು ಅವರು ವಿರೋಧಿಗಳ ನಮ್ಗೆ ಅದು ಒಂದು ಸಾಬೀತಾಗ್ಬಿಡ್ಲಿ ಇಲ್ಲೆಲ್ಲ ನಾಯಕರುಗಳ ಸಮ್ಮುಖದಲ್ಲಿ ನೀವು ಒಂದು ಗಂಟೆ ಸರ್ ಒಂದು ಗಂಟೆ ಒಳ ಮೀಸಲಾತಿ ಜಾರಿ ಹೆಂಗೆ ಅಂತ ನಾವು ಹೇಳ್ತೀವಿ ಆಮೇಲೆ ಹೇಳಿ ನೀವು ಆಮೇಲೆ ಆಮೇಲೆ ಹೇಳಿ ಅಂದ ಕರ್ನಾಟಕ ಅಲ್ಲಿ ದ್ರಾವಿಡ ಅದೇ ಆದನ ಅನ್ನಂಥದ್ದು ಟೂ ತೌಸಂಡ್ ಒನ್ ಸೆನ್ಸಸ್ ಸದಾಶಿವ ಆಯೋಗ ಕಮಿಷನ್ ರಿಪೋರ್ಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದೆ ಅದನ್ನ ಮಾಧುಸ್ವಾಮಿ ಕಮಿಷನ್ ಮುಂದುವರಿಸಿದೆ ಒಂದೇ ಒಂದು ಪಾಯಿಂಟ್ ನಿಮಗೆ ಇದರಲ್ಲಿ ಮಾದಿಗಕ್ಕೆ ಸಂಬಂಧಪಟ್ಟಂತ ಇಪ್ಪತ್ತೊಂಬತ್ತು ಜಾತಿಗಳಲ್ಲಿ ಮಾದಿಗ ಅನ್ನ ಥರ್ಡ್ ಕಾಲಂ ನಲ್ಲಿ ಹೇಳ್ತಾರೆ ಏಟೀನ್ ಲ್ಯಾಕ್ಸ್ ನೈಂಟಿ ಸೆವೆನ್ ತೌಸಂಡ್ ಫಿಫ್ಟಿ ಮತಗಳಿದೆ ಅಂತ ಹದಿನೆಂಟು ಸಾವಿರದ ತೊಂಬತ್ತೇಳು ಸಾವಿರದ ಐವತ್ತು ಮತ ಅವ್ರು ಏನ್ ಹೇಳ್ತಾರೆ ಮಾದಿಗ ಇನ್ಕ್ಲೂಡಿಂಗ್ ಆದಿ ಕರ್ನಾಟಕ ಅಂತ ಮಾದಿಗರ ಜೊತೆ ಆದಿ ಕರ್ನಾಟಕದಲ್ಲಿರುವಂತಹ ಮಾದಿಗರನ್ನು ಸಿಗ್ರಿಮ್ ಮಾಡಿ ಮಾಡಿ ಬಹಳ ಸ್ಪಷ್ಟವಾಗಿದೆ ನಮ್ಮ ಸದಾಶಿವ ಆಯೋಗ ರಿಪೋರ್ಟ್ ನಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರಂತ ನೂರ ಒಂದು ಜಾತಿಗಳ ಅಂಕಿ ಸಂಖ್ಯೆ ಇದೆ ಅದಕ್ಕೆ ಸರ್ಕಾರ ಆದ್ರೂ ಓಪನ್ ಮಾಡ್ತಾ ಇಲ್ಲ ಅದಕ್ಕೆ ಸರ್ಕಾರ ಓಪನ್ ಮಾಡ್ತಿಲ್ಲ ಸೆನ್ಸಸ್ ಸದಾಶಿವ ಕಮಿಷನ್ ರಿಪೋರ್ಟ್ ಟೂ ತೌಸಂಡ್ ಲೆವೆನ್ ಸೆನ್ಸಸ್ ಮಂಜು ಮಾಡಿ ಅದ್ಯಾಕ್ ಸಿಕ್ಕಲ್ಲ ನೋಡ ಆದಿ ಕರ್ನಾಟಕ ಆದಿ ದ್ರಾವಿಡ ಆದಿ ಆಂಧ್ರ ಮಾಹಿತಿಗಳು ಅಂತ ಎಲ್ಲೋ ಒಂದ್ ಕಡೆ ಈ ಸಮಾಜಕ್ಕೆ ಏನು ತಿಳ್ಕೊಂಡೇ ಬಂದಿರುವಂತಹ ನಾಯಕರುಗಳಿಗೆ ಈ ಸಮಾಜ ತುಳಿಯೋದ್ರಿಂದ ಅವ್ರ ರಾಜಕೀಯ ಲಾಭ ಆಗ್ತಾ ಇದೆ ದಯವಿಟ್ಟು ಸಿದ್ದರಾಮಯ್ಯ ಸರ್ಕಾರ ಇದನ್ನ ಸಾಮಾಜಿಕ ನ್ಯಾಯದ ಪರದ ಅಡಿನಲ್ಲಿ ನೋಡಿ ಈ ಮಾದಿಗ ಸಮಾಜಕ್ಕೆ ನ್ಯಾಯ ಮಾಡುತ್ತೆ ಅನ್ನೋ ಒಂದು ನಿರೀಕ್ಷೆ ಇದ್ದೀವಿ ಸರ್ ನೀವು ಕರೆಕ್ಟ್ ಪ್ರಸಾದ್ ಅವರು ಹೇಳಿತ್ತು ನಿಮ್ಮ ಸರಿ ಸರಿಯಾಯಿತು ಯಾಕಂದ್ರೆ ನಾವು ಏನೇನು ಪಾಯಿಂಟ್ ಮಾತಾಡ್ತೀವಿ ಬಿ ಅನ್ ಅಡ್ವೊಕೇಟ್ ಬಿಗ್ ಎನ್ ಲಾ ಮಿನಿಸ್ಟರ್ ಯು ಕ್ಯಾನ್ ಅಸೆಸ್ ಹಿಯರ್ ಇಟ್ ಸೆಲ್ಫ್ ನಾವು ಮಾತಾಡ್ತಾ ಇರೋ ಸರಿ ಇರೋ ತಪ್ಪು ಅಂತ ನೀವು ಹೋಗಿ ಮುಖ್ಯಮಂತ್ರಿ ಮುಖ್ಯಮಂತ್ರಿಗೆ ಮಾತಾಡುವಾಗ ಅಟ್ಲೀಸ್ಟ್ ಫಿಲ್ಟರ್ ಆಗೋದು ಕಮ್ಮಿ ಆಗುತ್ತೆ ಅಂತ ಕಾನೂನೇ ಬರದಾದವರು ಇಲ್ಲಿ ಬಂದ ಮಾತನ್ನ ಕೇಳಿದ್ರೆ ಅವ್ರ ಹೋಗಿ ಏನ್ ಸಿಎಂ ಅವ್ರಿಗೆ ಹೇಳ್ತಾರೆ ಅವ್ರೋಗ ಏನ್ ಸಿಎಂ ಅವ್ರಿಗೆ ಹೇಳ್ತಾರೆ ಒಂದೇ ಗಂಟೆ ಸರ್ ನೀವು ಹೇಳಿ ಯಾವತ್ತು ಅಂತ ನಾವು ಬಂದು ನೀವು ಸಿಎಂ ನೀವು ಸಿಎಂ ಆಮೇಲೆ ದುರಂತ ಏನಂತ ಅಂದ್ರೆ ಒಳ ಸಂಬಂಧಪಟ್ಟಂತ ಯಾವ ಮಿನಿಸ್ಟರ್ ಮೀಟಿಂಗ್ ಇರಬಾರ್ದು ಯಾರು ಇರಬಾರ್ದ ನೀವು ಸಿ ಸಿಎಂ ಇರಬೇಕು ಲಾ ಸೆಕ್ರೆಟರಿನ ಕರ್ಸ್ಕೊಳ್ಳಿ ಐಎಸ್ ಅವ್ರನ್ನ ಕರ್ಸ್ಕೊಳ್ಳಿ ಲೀಗಲ್ ಡಿಪಾರ್ಟ್ಮೆಂಟ್ ಅವರ ಕರ್ಸ್ಕೊಳ್ಳಿ ನಾವು ಪ್ರೆಸೆಂಟ್ ಮಾಡ್ತೀವಿ ನಿಮಗೆ ಕೇಸ್ ಕಾದ್ಮಲ್ಲಿ ಈ ರೈಟ್ ಅವ್ರ ಲೆಫ್ಟ್ ನೀವು ಅದನ್ನ ಆದರ್ಮಾನ ಮಾಡಿ ಯಾಕೆಂತಂದ್ರೆ ಎಲ್ಲೋ ಒಂದ್ ಕಡೆ ಇದು ಪೊಲಿಟಿಕಲ್ ಫುಟ್ಬಾಲ್ ಆಗಲಿದೆ ಸಮಾಜದ ವಿರುದ್ಧ ಎಲ್ಲರೂ ಅವರ ಇಚ್ಛೆ ಸಕ್ಕಂಗೆ ಒದಿತಾ ಇದ್ದಾರೆ ಹಾಗಾಗಿ బాస్ ప్రసాద్ నేతల ముందే ఇష్ట ముందే మండసిన సార్ అండ్ ఫైనలీ సార్ బిఫోర్ ఐ కన్క్లూడ్ నిదే కమిషన్ ఈ దేశ్రెడ్ 100% ఎయిర్ టైట్ రిపోర్ట్ కూడా కొ్యవే ఇలా సాధ్యవే ఇలాదే కమిషన్ కొట్దాహరణిందో నిదే కమిషన్ రిపోర్ట్ ఇవే 100% ఎయిర్ టైట్ టైట్ అన్నద స్వల్ప మిస్టేక్ ఆగిన ಮುನ್ನ ಕರೆಕ್ಟ್ ಮಾಡ್ಕೋಬೇಕು ಅದನ್ನ ಅದನ್ನ ಅಲ್ಪ ಸ್ವಲ್ಪ ಸಮಸ್ಯೆ ಇಟ್ಕೊಂಡು ಸದಾಶಿವ ಅಂತೀರಾ ಮಾಧುಸ್ವಾಮಿನ ತೊಗೊಳಗಲ್ಲ ಅಂತೀರಾ ಇಲ್ಲ ನೀವೇ ಯಾವ್ದಾದ್ರು ತಗೊಂಡು ಮಾಡಿ ಮಾಡಲ್ಲ ಅದು ಮಾಡ್ತಿಲ್ಲ ಆಮೇಲೆ ಸರ್ ಇನ್ನೊಂದು ಹೇಳಿ ನಮ್ದು ಇನ್ನೊಂದು ಪಾಯಿಂಟ್ ಬೇಕಾಗಿದೆ ನೀವೇನು ಒನ್ ಮ್ಯಾನ್ ಕಮಿಷನ್ ಮಾಡಿದಿರೋ ರಚನೆ ನೀವು ಟೂ ಮಂತ್ಸ್ ಟೈಮ್ ಕೊಟ್ಟಿದ್ದೀರಾ ಕಮಿಷನ್ ಆಫ್ ಎನ್ಕ್ವೈರೀಸ್ ಆಕ್ಟ್ ನೀವು ಎರಡು ತಿಂಗಳು ಡಿಸೆಂಬರ್ ಮೂರು ಎರಡ್ ಸಾವಿರದ ಸ್ಟಾರ್ಟ್ ಆಗಿದೆ ಜನವರಿ ಮೂರು ಸಾವಿರದ ಇಪ್ಪತ್ನಾಲ್ಕು ಮುಗಿದಿದೆ ಇಸ್ ದ ಕಮಿಷನ್ ಜೀವಂತವಾಗಿ ಸತೋಗಿದೆ ಇವತ್ತು ಜೀವಂತವಾಗಿ ಸತೋಗಿದೆಯಾ ನೀವು ಎಲ್ಲೂ ಎಕ್ಸ್ಟೆಂಡ್ ಮಾಡೋದು ಹೇಳಲ್ಲ ನೀವು ಎರಡು ಮಂತ್ ನೀವು ಟೈಮ್ ಕೊಟ್ಟ ಮೇಲೆ ಪರ್ ಆಕ್ಟ್ ಇಟ್ ದರ್ ಇಸ್ ನೋ ಸ್ಪೆಸಿಫಿಕ್ ಮೆನ್ಷನಿಂಗ್ ಆಫ್ ದ ಟೈಮ್ ಇಟ್ ಕ್ಯಾನ್ ಗೋ ಟು ಸಿಕ್ಸ್ ಮಂತ್

ಈಗ ಎಲ್ಲ ಇದ್ದಾರೆ ಎಲ್ಲ ಸೋಷಿಯಲ್ ಮೀಡಿಯಾ ಇದೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಏನೇನಂತ ಆಮೇಲೆ ನಾನು ಹೇಳಿರೋದು ಸರ್ ಇಷ್ಟು ಕೂಡ ಇಟ್ಸ್ ಅ ಮ್ಯಾಟರ್ ಆಫ್ ರೆಕಾರ್ಡ್ ಇಷ್ಟು ಕೂಡ ಇಟ್ಸ್ ಎ ಮ್ಯಾಟರ್ ಆಫ್ ರೆಕಾರ್ಡ್ ಸಿಎಂ ಅವರು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೆಂಟು ಫಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಹೇಳಿದ್ರು ಈ ದಿನದಿಂದ ಯಾವುದೇ ಹೊಸ ನೇಮಕಾತಿ ಆಗಲ್ಲ ಅಂತ ನಾವು ನಿಮ್ಗೆ ಇನ್ನೊಂದು ಮನವಿ ಮಾಡ್ತೀವಿ ಈ ಒಳ ಮೀಸಲಾತಿ ಮಿನಿಸ್ಟರ್ಸ್ಗಳಿದಾರಲ್ಲ ಅವ್ರ ಡಿಪಾರ್ಟ್ಮೆಂಟ್ ಗಳಲ್ಲಿ ಎಷ್ಟೆಷ್ಟು ಮೀಸಲಾತಿ ಸಂಬಂಧಪಟ್ಟು ತುಂಬಿದ್ದಾರೆ ಚೆಕ್ ಮಾಡಿ ಅಂತ ಯಾಕಂದ್ರೆ ಮಾಹಿತಿ ಇದೆ ಬ್ಯಾಕ್ಡೇಟ್ ಅಕೌಂಟ್ ಮಾಡಿದ್ದಾರೆ ಮಾಹಿತಿ ಇದೆ ಈ ಒಳ ಮೀಸಲಾತಿ ವಿರೋಧಿ ಸಚಿವರುಗಳಿಗೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾರೆ ನಾವು ಪಟ್ಟಿ ಕೊಡ್ತೀವಿ ಅದು ಯಾರು ಅಂತ ಅವ್ರ ಇಲಾಖೆಗಳನ್ನ ತರ್ಸ್ಕೊಳ್ಳಿ ಚೆಕ್ ಮಾಡಿ ಸಿಎಂ ಅವರು ಹೇಳಿದ್ರೆ ನಿಮ್ಗೆ ತುಂಬ್ತೀರಾ ಅಂತ ಅಂದ್ರೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಸರ್ ಸರ್ಕಾರ ಇದು ಹಾಗಾಗಿ ಇನ್ನೂ ಕೂಡ ನಮಗೆ ಸಿದ್ದರಾಮಯ್ಯವ್ರ ಮೇಲೆ ನಂಬಿಕೆ ಇದೆ ಖಂಡಿತ ಹೋಗಿಲ್ಲ ಪೂರ್ತಿ ನಾವು ಇನ್ನೂ ಒಂದು ಚಿತ್ರಲ್ಲಿದ್ದೀವಿ ಅವರ ಸುತ್ತ ಇರುವಂತವ್ರು ಎಲ್ಲೋ ದಿಕ್ಕಿಸಿ ಈ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಖಚಿತ ಕಳೆಯ ಅವಕಾಶ ಸರ್ ಹತ್ರ ಮಾತಾಡಿ ಏನ್ ಸಾಮಾಜಿಕ ನ್ಯಾಯಪರದ ನಾಯಕ ಅಂತ ಅಂತ ಹೇಳಿದ್ದಾರೆ ದಿಸ್ ವಿಲ್ ಬಿ ಎ ಫೆದರ್ ಇನ್ ಒಂದು ಫೆದರ್ ಇನ್ ಕ್ಯಾಪ್ ಆಗುತ್ತೆ ಇದನ್ನ ಮಾಡಿದ್ರೆ ಒಂದು ಗಂಟೆ ಎರಡು ಗಂಟೆ ಸಮಯ ಕೊಡಿಸಿ ಸರ್ ನಾವು ಬಂದು ಇದನ್ನ ಸಂಪೂರ್ಣವಾಗಿ ಮಾಹಿತಿ ಮನವರಿಕೆ ಮಾಡ್ತೀವಿ ನಾವು ಹೇಳಿದಂಗ ಆ ಮನವಿನಲ್ಲಿ ಈ ರೈಟ್ ಅವರು ಯಾಕೆ ರೈಟ್ ಅಂತಾರ ಹೇಳಿದೆ ಅಂತ ಅಂದ್ರೆ ರೈಟ್ ಅವ್ರೆಲ್ಲ ಮಹೇಶ್ ಅವರು ಇದ್ದಾರೆ ಪಾಪ ಬಂದ ಮನೆ ಮಾತಾಡ ನಮ್ಮ ಪರ ಮಾತಾಡಿದ್ದಾರೆ ರೈಟರ್ ವಿರುದ್ಧ ಅಲ್ಲ ಸಮಾಜ ಕಲ್ಯಾಣ ಇಲಾಖೆ ಮಾಹಿತಿ ಕೇಳುವಾಗ ಒಬ್ರಾದ್ರೂ ಲೆಫ್ಟ್ ಟು ಬೋವಿ ಅಧಿಕಾರಿಗಳು ಬೇಡ ಸರ್ ಎಲ್ಲ ರೈಟ್ ಮಿನಿಸ್ಟರು ರೈಟ್ ಅಧಿಕಾರಿಗಳು ಎಲ್ಲ ಇತ್ತು ಅಂತಾರೆ ವಾಟ್ ಕ್ಯಾನ್ ಯು ಎಕ್ಸ್ಪೆಕ್ಟ್ ಐ ನ್ಯೂಟ್ರಾಲಿಟಿನೇ ಇಲ್ಲಲ್ಲ ನಿಮ್ಮಲ್ಲಿ ನಮ್ಮನ್ನ ಇರೋ ವಿಚಾರ ಹಾಗಾಗಿ ಮೀಟಿಂಗ್ ರೈಟ್ ಲೆಫ್ಟು ಎರಡು ಗಡಿ ನೀವು ಸಿಎಂ ಅವರು ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ನೀವು ಕೂಡ್ತೀವಿ ಸರ್ ಇನ್ ಟೂ ಅವರ್ಸ್ ವಿಲ್ ಕನ್ವಿನ್ಸ್ ಇಟ್ ಕ್ಯಾನ್ ಬಿ ಇಮಿಡಿಯೇಟ್ಲಿ ಅಂಡ್ ವಾಟ್ ಎವರ್ ಡಿಸ್ಕ್ರಿಪೆನ್ಸಿ ಇದೆ ಅದು ಮುಂದೆ ಬಗೆಹರಿಸಕೋಬಹುದು ಅಂತ ಹೇಳ್ತಾ ನಿಮ್ಮೆಲ್ಲರೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ ಜೈ ಮಾಲಿಗ